ಸರ್ಕಾರಿ ಶಾಲೆಯ ಮಕ್ಕಳನ್ನ ಶಿಕ್ಷಕರು ಬಸ್ಗಳಲ್ಲಿ ಪ್ರವಾಸಕ್ಕೆ ಕರೆದುಕೊಂಡು ಹೋಗುವುದು ಸಾಮಾನ್ಯ. ಆದರೆ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರೊಬ್ಬರು ಮಕ್ಕಳಿಂದ ಸ್ವಲ್ಪ ಹಣ ಸಂಗ್ರಹಿಸಿ ತಮ್ಮ ಕೈಯಿಂದ ಹೆಚ್ಚಿನ ಹಣವನ್ನ ಹಾಕಿ ತಮ್ಮ ಸರ್ಕಾರಿ ಶಾಲೆಯ ಮಕ್ಕಳನ್ನ ವಿಮಾನದಲ್ಲಿ ಮುಂಬೈ ಮತ್ತು ದೆಹಲಿ ಪ್ರವಾಸ ಮಾಡಿಸಿದ್ದಾರೆ. ಹೌದು, ಹೀಗೆ ಕುತೂಹಲದಿಂದ ವಿಮಾನ ನಿಲ್ದಾಣದಲ್ಲಿ ಹೋಗುತ್ತಿರುವ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದುವ ಬಡ ಮಕ್ಕಳು. ಈ ಶಾಲೆ ಇರುವುದು ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಮೈಂದರ್ಗಿ ಗ್ರಾಮದಲ್ಲಿ. ಇದು ಕನ್ನಡ ಮಾಧ್ಯಮ ಶಾಲೆ. ಈ ಗ್ರಾಮ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕರ್ನಾಟಕದ ಗಡಿ ಗ್ರಾಮವಾಗಿದೆ. ಇದು ಅಪ್ಪಟ ಕನ್ನಡಿಗರ ಗ್ರಾಮ. ಈ ಶಾಲೆಗೆ ಕಳೆದ 1.5 ವರ್ಷದ ಹಿಂದೆ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಬಂದಿರುವ ಮಹಂತೇಶ್ವರ ಕಟ್ಟಿಮನಿ ಅವರು ರೈಲು ಮೂಲಕ ಮುಂಬೈ, ನಂತರ ಮುಂಬೈನಿಂದ ದೆಹಲಿಗೆ ಮಕ್ಕಳನ್ನ ವಿಮಾನ ಪ್ರವಾಸ ಮಾಡಿಸಿ ದೆಹಲಿ ಸಂಸತ್ ಭವನ, ರಾಷ್ಟ್ರಪತಿ ಭವನ ಹಾಗೂ ಕೆಂಪುಕೋಟೆ ಸೇರಿದಂತೆ ಐತಿಹಾಸಿಕ ಸ್ಥಳಗಳನ್ನ ತೋರಿಸಿಕೊಂಡು ಬಂದಿದ್ದಾರೆ.
ಮಕ್ಕಳ ಸಂತೋಷವೇ ನನ್ನ ಸಂತೋಷ. ಮೊಟ್ಟ ಮೊದಲಿಗೆ ಹೇಳಬೇಕಾದ್ರೆ ಶಾಲೆ ಇದೊಂದು ಜೀವಂತ ದೇವರ ಗುಡಿ. ಇಲ್ಲಿ ಇರುವಂಥ ಮಕ್ಕಳೆಲ್ಲ ನಿಜವಾದ ಜೀವಂತ ದೇವರು. ಆ ಮಕ್ಕಳನ್ನು ಸರಿಯಾಗಿ ನಾವು ವ್ಯವಸ್ಥಿತವಾಗಿ ಕಾಪಾಡಿಕೊಂಡು ಹೋಗುವ ಕರ್ತವ್ಯ ಶಿಕ್ಷಕರು. ಇದರ ಸಲುವಾಗಿ ಇದನ್ನೆಲ್ಲ ನಾನು ಮಾಡುವುದು ಮಕ್ಕಳ ಸಲುವಾಗಿ. ಇಲ್ಲಿಂದ ಸೋಲಾಪುರಕ್ಕೆ ಹೋದಿವಿ. ಸೋಲಾಪುರದಿಂದ ರಾತ್ರಿ ಸಿದ್ದೇಶ್ವರ ಎಕ್ಸ್ಪ್ರೆಸ್ ಅಂತಿದೆ ಬೆಂಗಳೂರು, ಅದು ಮುಂಬೈ ತನಕ ಇದೆ. ಅದರ ರಿಸರ್ವೇಷನ್ ತೆಗೆದಿದ್ವಿ ಎಲ್ಲ ಮಕ್ಕಳದು. ಅಲ್ಲಿ ಇಳಿದಿವಿ. ಇಳಿದು ದಿನವಿಡೀ ಮುಂಬೈ ನೋಡಿದ್ವಿ. ಮುಂದೆ ನಮ್ಮದು ಏರ್ಪೋರ್ಟ್ಗೆ ಬಂದೀವಿ.
ಇನ್ನು ಮಕ್ಕಳು ವಿಮಾನ ಪ್ರವಾಸ ಮಾಡಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಐತಿಹಾಸಿಕ ತಾಣಗಳನ್ನ ನೋಡಿ ಆ ಸ್ಥಳಗಳ ಬಗ್ಗೆ ತಿಳಿದುಕೊಂಡಿದ್ದಾರೆ.
ವಿಮಾನ ಪ್ರವಾಸಕ್ಕೆ ಕರ್ಕೊಂಡು ಹೋಗಿರ್ರಿ. ಮ್ಯಾಲಿಂದ ನೋಡ್ತಿದ್ದೇವ್ರಿ, ಅಲ್ಲಿ ಹೋಗಿ ಖುದ್ದು ಕಣ್ಣಿಲ್ಲೇ ನೋಡ್ದೇವ್ರಿ. ಒಳಗೆ ಕೂತ ಮಜಾ ಮಸ್ತಿ ಮಾಡಿ ಆಡ್ದೇವ್ರಿ. ತುಂಬ ಸಂತೋಷ ಐತ್ರಿ. ಮತ್ತು ಅಲ್ಲಿ ಮುಂಬೈಲಿಂತ ದಿಲ್ಲಿ ತನಕ ಹೋದೇವ್ರಿ. 2 ತಾಸು ಐತ್ರಿ ಟೈಮ್.
ದೂರದಿಂದ ಏರೋಪ್ಲೇನ್ ನಾವು ನೋಡ್ತಿದ್ವಿ. ಅದಕ್ಕೆ ಹತ್ತಿರದಿಂದ ನೋಡಿ ಅದ್ರಾಗ ಕೂತು ನಮಗೆ ಆನಂದ ಆಯಿತು, ಸಂತೋಷ ಆಯಿತು. ನಮ್ಮ ಕನಸುಗಳನ್ನು ನಮ್ಮ ಮುಖ್ಯಾಧ್ಯಾಪಕರು ಪೂರ್ಣ ಮಾಡ್ಯಾರ, ಅವ್ರಿಗೆ ಆಭಾರ ಮನಿಸುತ್ತೇನೆ.
ಶಾಲೆಯ ಪ್ರತಿಭಾನ್ವಿತ ಬಡ ಮಕ್ಕಳಿಗೆ ವಿಮಾನದಲ್ಲಿ ಕರೆದುಕೊಂಡು ಹೋಗಿ ಪ್ರವಾಸ ಮಾಡಿಸಿರುವ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಹಂತೇಶ್ವರ್ ಕಟ್ಟಿಮನಿ ಅವರ ಕಾರ್ಯವನ್ನ ನಿಜಕ್ಕೂ ಮೆಚ್ಚಲೇಬೇಕು. ಸಿದ್ದು ಸಾತಿಹಾಳ್, Karnataka Tak, Kalaburagi.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.